ಈಗ ಸರ್ ಸರ್ ಒಂದ್ ನಿಮಿಷ.
ಹಂಗಲ್ಲ ಸರ್, ನಾನು ಹೇಳೋದು
ಈಗ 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 ನೀವು ನೀವು ಕೂಡ ಅಲ್ಲಿಂದ ಅವಾಗಿಂದ ಇದ್ದಂಥವ್ರು, ಇಲ್ಲಿ ನೋಡ್ಕೊಂಡು ಬಂದಂಥವ್ರು, ಈ ಊರಲ್ಲಿ ಈ ರೀತಿಯಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದನ್ನ ಕ್ಲಾರಿಟಿ ಅಥವಾ ಕ್ಲಿಯರ್ ಮಾಡ್ತಕ್ಕಂಥ ಒಂದು ಯಾರಿಗಿದೆ ಈ ಒಂದು ಹಕ್ಕು? ಯಾರು ಯಾರು ಮಾಡ್ಬೇಕು ಇದನ್ನ?
ಎಮ್ ಎಲ್ ಎ ಮಾಡಬೇಕಾಯಿತು. ಅಲ್ಲ, ಕಂಬ ನೆಟ್ರಲ್ಲ, ಐದು ದಿವಸ ಧ್ವಜ ಆಯಿತು. ಮಾರನೇಗೆ ಬಂದರು ರೆಕಮೆಂಡೇಶನ್ ತಗೊಂಡು. ಆಗ ನಾವು ಅವರೇ ಅಂದರು, ಜೈವ ಬಂದು ಮೂರು ದಿವಸ ಟೈಮ್ ಕೊಡಿ, ಕೊಡ್ತೀವಿ, ನಿಮ್ಗೆ ಏನಿದ್ರೆ ಬೇಕು ತೀರ್ಮಾನ ಮಾಡ್ಕೊಳ್ಳಿ ಅಂದರು. ಮೂರು ದಿನ ಟೈಮು ಅಂದ್ಬಿಟ್ಟು ನೈಟೇ ಹನ್ನೆರಡು ಗಂಟೆಗೆ ಬಂದು ಧ್ವಜ ಉಡ್ಸೋದು ಲೆಕ್ಕ ಹಾಕೊಳ್ಳಿ.
ಈಗ ರಾತ್ರಿ ಈಗ ಸರ್ ಸರ್ ಈಗ ಮೂರು ಮೂರು ಗಂಟೆ ರಾತ್ರಿ ಎತ್ತೋದಕ್ಕೆ ಏನ್ ಕಾರಣ?
ಮೂರು ಗಂಟೆ ರಾತ್ರಿಲೇ ಬಂದು ಉಡ್ಸಿದ್ರ ಇದು ಇದು ತೊಗಲಕ್ ಇದು ತೊಗಲಕ್ ಸಂತ ದರ್ಬಾರನೋ ಇದ್ರ ದರ್ಬಾರನೋ ನೀವೇ ಯೋಚನೆ ಮಾಡಿ. ರಾತ್ರಿ ಹನ್ನೆರಡು ಗಂಟೆಗೆ ಬಂದವ್ರೆ, ಮೂರು ದಿನ ಟೈಮ್ ತಗೊಳ್ಳಿ ತೀರ್ಮಾನ ಮಾಡ್ಕೊಳ್ಳಿ ಅಂದ್ರಲ್ಲ ಸರ್. ಈಗ ಮೂರು ಆಯಿತು ಅಂತ ಬಂದ್ವಲ್ಲ ನಾವು, ರಾತ್ರಿ ಹನ್ನೆರಡು ಗಂಟೆಗೆ ಯಾಕೆ ಬಂದರು?
ಅವ ಅವ್ರು ಹೇಳ್ತಿರೋದು ಹನ್ನೆರಡು ಗಂಟೆಗೆ ಇಲ್ಲ, ಅವ್ರೇನೋ ಕೀ ತಗೊಂಡ್ ಹೋಗಿದ್ರಂತೆ, ನೀವು ಎಲೆಕ್ಟ್ರಿಕ್ ಅದು ಪೋಲು ಕೀ ತಗೊಂಡಿದ್ರಂತಾರೆ.
ಬಂದದ್ದು ಹನ್ ಸಾರ್ ಇಲ್ಲ ಕೇಳಿ, ನಮ್ಮ ಇಡೀ ಕಾರ್ಯಕರ್ತರು ಕೇಳಿ, ಹನ್ನೆರಡು ಗಂಟೆ ರಾತ್ರಿ ಬಂದದ್ದು ಹೇಳ್ದು ಹೇಳ್ಸ್ಕೊ ಬಂದಿಲ್ಲ, ಅವರೇ ಸ್ವಸ್ಟೋರಿ ಬಂದಿರೋದು. ತೊಗಲಕ್ ದರ್ಬಾರ್ ಇದು, ತೊಗಲಕ್ ದರ್ಬಾರ. ರಾವಣ ಸೀತೆ ತಕೋದ ನಿರ್ನಾಮ ಆಯ್ತು ಲಂಕೆ. ಇವರಿಬ್ರು ಚಲುವರಾಯ ಸ್ವಾಮಿ, ಗಣಗ ರವಿ ಹನುಮಂತ ಧ್ವಜ ಕಿತ್ತಾಕಿದ್ರು. ಇವ್ರ ನಿರ್ನಾಮ ಜೊತೆಗೆ ಸಿದ್ದರಾಮಯ್ಯ ಸರ್ಕಾರ ನಿರ್ನಾಮ ಆಯ್ತದೆ, ಅದ್ರಲ್ಲೇನು ಎರಡು ಮಾತಿಲ್ಲ.
ಸರ್, ಇದರಲ್ಲೆಲ್ಲ ಸುಳ್ಳು ಸುಳ್ಳು ಮಾಹಿತಿಗಳು. ಅವರು ಆ ಆ ಬಾವುಟ ಕೇಳಿದ್ರು, ಈ ಬಾವುಟ ಕೇಳಿದ್ರು, ಎಲ್ಲ ಸುಳ್ಳಿದೆ
ಈಗ ಹನುಮ ಧ್ವಜ ಹಾರಿಸೋದಕ್ಕೆ ನೀವು ಪರ್ಮಿಷನ್ ತಗೊಂಡಿಲ್ವಂತೆ, ಹನುಮ ಧ್ವಜ ಹಾರಿಸೋದಕ್ಕೆ ಪರ್ಮಿಷನ್ ಇಲ್ವಂತೆ.
ಹಾಂ ಸರ್, ತಕೊಂಡಿದ್ರು ಕೇಳಿ ಸರ್, ಇಲ್ಲಿ ಮಾಜಿ ಅಧ್ಯಕ್ಷರು ಪರ್ಮಿಷನ್ ತಕೊಂಡಿದ್ವಿ ಬುದ್ಧಿ ಇಲ್ದರೆ ಯಾಕೆ ಗ್ರೌಂಡ್ ಯಾಕೆ ಕಳಿಸ್ತಿರಲ್ಲ ಅವರು?
ಸರ್. ಪರ್ಮಿಷನ್ ತಗೊಂಡಿರೋದು ಇದ ದಾಖಲಾತಿ ಅಲ್ವ ಸರ್? ಯೋಗೀಶ್ ಅವರು ದಾಖಲಾತಿ ಕೊಟ್ಟವ್ರು ಸರ್, ಅದಕ್ಕೆ ದಾಖಲಾತಿನೇ ಕೊಟ್ಟವ್ರಲ್ಲ ಅದಕ್ಕೆ. ಯೋಗೀಶ್ ಅವರು ದಾಖಲಾತಿ ಕೊಟ್ಟು ಹನುಮಧ್ವಜಕ್ಕೆ ಅಂತ ಕೇಳವ್ರೆ.
ದಾಖಲಾತಿ ಕೊಟ್ಟವ್ರೆ ಸರ್. ಹಂಗೆ ಧ್ವಜ ಇಲ್ದೇ ಗ್ರೌಂಡ್ ಯಾಕೆ ಕಳಿಸೋರು, ಬೇಸ್ಮೆಂಟ್ ಯಾಕೆ ಮಾಡ್ಸೋರು? ಆವಾಗಲೇ ತಡ ಮಾಡ್ಬೋದಾಯ್ತು ಹೇಳಿ.
ಆಯ್ತು, ಇವೆಲ್ಲದಕ್ಕೂ ಈಗ ಕಾರಣ ಏನು? ಆಯ್ತು, ಈಗ ಹನುಮ ಧ್ವಜ ಕೆಳಗಿಳಿಸಿ ರಾಷ್ಟ್ರಧ್ವಜನ ಹಾರಿಸಿದ್ದಾರೆ. ಪ್ರಮುಖವಾಗಿ ಈ ರೀತಿ ಮಾಡೋದಕ್ಕೆ ಕಾರಣ ಏನಿರ್ಬೋದು ಅಂತ ನಿಮ್ಮ ಅನುಭವದಲ್ಲಿ ಹೇಗೆ?
ವೈಯಕ್ತಿಕ ಅದು ಅವ್ರ ಸ್ವಂತ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಮಾಡೋ ಕೆಲಸ ಇದು. ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಮಾಡ್ತಾ ಇರೋದು ಹೊರತು ಇನ್ಯಾವ ದುರುದ್ದೇಶನೂ ಅಲ್ಲ ಸರ್.
ರೋಡ್ನಲ್ಲಿ ಆಡ್ಬೋದು ಇವ್ರು. ಕುವೈತಲ್ಲಿ ಹೋಗಿ ನಿಂತ್ಕೊಂಡು ಒಂದು ಬಾವುಟ
ಒಂದೇ ಒಂದು ಮಾತು ಹೇಳ್ತೀನಿ, ಇದಕ್ಕೆ ಇದಕ್ಕೆ ಕಿಮ್ಮತ್ತು ಚಲುವರಾಯ ಸ್ವಾಮಿ ಕಿಮ್ಮತ್ತು ಕೊಟ್ಟು ಗಣಗ ರವಿನ್ಗೆ ಎಂ ಪಿ ಎತ್ ಕಟ್ಟಿರೋದು ನೂರಕ್ಕೆ ನೂರು ಸತ್ಯ.
ಇವತ್ತು ಧಿಕ್ಕಾರಕ್ಕೆ ಹೋಗುದ್ವಲ್ಲ ಸರ್ ಚೆಲುವರಾಯ ಸ್ವಾಮಿ ಅವ್ರಿಗೆ.
ಏ ಯಾಕೆ ಚೆಲುವರಾಯ ಸ್ವಾಮಿ ಅವರಿಗೆ ಮಂಡ್ಯದ ಮೇಲೆ ಕಣ್ಣಿದೆಯಾ ಅಥವಾ ಈ ಕೆರೆ ಆ ಹನುಮ ಧ್ವಜದ ಮೇಲೆ ಚೆಲುವರಾಯ ಸ್ವಾಮಿ ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ?
ಮಂಡ್ಯದ ಮೇಲೆಲ್ಲ ಅಲ್ಲ ಸರ್, ನಾನು ಹೇಳೋದು ಯಾಕೆ ಟಾರ್ಗೆಟ್ ಮಾಡೋರು? ನಾನು ಬಿಟ್ಟು ಮಾಡಿದ್ರಲ್ಲ, ನಾನೇ ಅನ್ನಿಸ್ಕೊ, ನಾನೇ ನಾನೇ ಅನ್ಬೇಕು. ಉಸ್ತುವಾರಿ ಸ್ವಾಮಿ ನಾವೇ ಅನ್ಬೇಕು. ಅದು
ಅಂದ್ರೆ ಈಗ ಅದನ್ನ ಇನಾಗ್ರೇಷನ್ ಮಾಡೋದಕ್ಕೆ ಅಥವಾ ಅದು ಉದ್ಘಾಟನೆ ಮಾಡೋದಕ್ಕೆ ಅದು ಯಾವ್ದಕ್ಕೂ ಇನ್ವೈಟ್ ಮಾಡಿಲ್ವ ಅಂತ?
ಅವ್ರು ಯಾರನ್ನೂ ಇನ್ವೈಟ್ ಮಾಡಿಲ್ಲ ಅಂತ ಸರ್ ಅದಕ್ಕೆ.
ಒಂದು ರೂಪಾಯಿ ಕೊಟ್ಟಿಲ್ಲ. ನಾವೇ ಎಂಟು ಸಾವಿರ
ನೋ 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 ಚೆಲುವರಾಯ ಸ್ವಾಮಿ ಅವ್ರನ್ನ ನೆಗ್ಲೆಕ್ಟ್ ಹೇಗೆ ಮಾಡಿದ್ರು ಅಂತ ಹೇಳಿ ಅವ್ರು ಅನ್ಕೊಂಡಿರೋದು.
ಸಾರ್, ಯಾರನ್ನೂ ನೆಗ್ಲೆಕ್ಟ್ ಮಾಡಲಿಲ್ಲ ಸರ್. ನಾವು ಅವ್ರನ್ನೂ ಕರೆದಿದ್ವಿ ಸರ್, ನಾವು ಪೂಜೆಗೆ ಗಣಗ ರವಿನೂ ಕರೆದಿದ್ವಿ, ಪೂಜೆ ಅವ್ರನ್ನೂ ಕರೆದಿದ್ವಿ. ಮಾರ್ಗೋಡ್ನಳ್ಳಿಲಿ ತಿಮ್ಮ ತಿಮ್ಮಪ್ಪನ ಸೇವೆಗೆ ಅವರು ಬಂದಿದ್ರು. ಬಟ್ ಅವರು ಹುಷಾರಿಲ್ಲದೆ ಕುಮಾರಸ್ವಾಮಿ ಬರಲಿ, ಎಲ್ಲ ಪಕ್ಷದವ್ರನ್ನೂ ಕರೆದಿದ್ದೀವಿ.
ಎಲ್ಲ ಒಂದು ನಾವು ಇದ್ರನ್ನ ಧ್ವಜ ಮಾಡೋಕ್ಕೆ ಪಕ್ಷ ಭೇದ ಭಾವ ಮಾಡಿಲ್ಲ, ಎಲ್ಲ ಪಕ್ಷದವ್ರು ಕರೆದಿದ್ದೀವಿ, ಅವ್ರು ಬರಲಿಲ್ಲ. ನಮ್ಮ ರಾಮಚಂದ್ರು ನಮ್ಮ ರಘುನಂದನ್ ಮಾತ್ರ ಇಬ್ಬರೇ ಬಂದರು. ಅವ್ರ ಮುಖದಲ್ಲಿ ಆರಿಸ್ತು. ಮೂರು ದಿನ ಬಿಟ್ಕೊಂಡು ಪಿ ಡಿ ಒ ಬಂದರು ಧ್ವಜ ಇಳಿಸ್ಬೇಕು ಅಂತ, ಅವಕಾಶ ಕೊಡಲಿಲ್ಲ. ಅವರಂದರು ಮೂರು ದಿನ ಟೈಮ್ ಕೊಡ್ತೀವಿ, ಏನು ಸರ್ ಮೂರು ದಿನ ಟೈಮ್ ಕೊಡ್ತೀವಿ, ತೀರ್ಮಾನ ಮಾಡ್ಕೊಳ್ಳಿ ಅಂದರು. ಆಯಿತು ಅಂತ ರಘುನಂದನು ರಾಮಚಂದ್ರು ಅಂದ್ರಲ್ಲ, ನೈಟ್ ಹನ್ನೆರಡು ಗಂಟೆಗೆ ಯಾಕೆ ಸರ್ ಬಂದರು ಅವರು? ರಾತ್ರಿ ಅವತ್ತು ನೈಟ್ ಹನ್ನೆರಡು ಗಂಟೆಗೆ ಬಂದ್ರಲ್ಲ, ಯಾಕೆ? ತೊಗಲಕ್ಕೆ ಸಂತ ದರ್ಬಾರ್ ತಾನೇ ಇದು. ಹೇಳಿ, ತಪ್ಪಾಗಿದ್ರೆ ನೀವು ಹೇಳಿ.
ಈಗ ಹಾಗಾದ್ರೆ ವೈಯಕ್ತಿಕವಾಗಿ ತೆಗೆದುಕೊಂಡ್ರು ಚಲುವರಾಯ ಸ್ವಾಮಿ ಇದನ್ನ.
ಸತ್ಯ, ನೂರಕ್ಕೆ ನೂರು ಸತ್ಯ, ನೂರಕ್ಕೆ ಎಲ್ಲಿ ಬೇಕಾದ್ರೂ ಹೇಳ್ತೀವಿ. ಆಂಜನೇಯನ ಸಾಕ್ಷ ಸಾಕ್ಷಿಯಾಗಿ ಸತ್ಯ ಅದು. ತಿರ್ಗೇನು ಮುಂದಕ್ಕೆ ಮಾತ್ಲ
ಈಗ ಅವರ ಅವ್ರ ಅಪ್ಪ ಅಮ್ಮನ ಅಪ್ಪ ಅಮ್ಮ ಅನ್ನಲ್ವ ಅವರು?
ಈ ಗೊತ್ತಾಯ್ತು.
ಈಗ ರಾಮನ್ನ ನಮ್ಮ ದೇಶದ ಬ ದೇವ್ರನ್ನ ನಾವು ದೇವರು ಅಂತ ಅನ್ನಕ್ಕಾಗ ಅನ್ನಕ್ಕೆ ನಮ್ಗೇನು ತಪ್ಪು? ಈಗ ಅವು ನಮ್ಮ ತಂದೆ ತಾಯಿನ ನಮ್ಮ ತಂದೆ ತಾಯಿ ಅನ್ಬೇಕು. ಅದರಲ್ಲಿ ಹೋಗ್ಬಿಟ್ಟು ಕುವೈತಲ್ಲೇ ಯಾರ್ದೋ ತಂದೆ ತಾಯಿನ ವಯಸ್ಸಾಗವ್ರೆ ನಮ್ಮ ಅಪ್ಪ ಅಮ್ಮ ಅನ್ನಕ್ಕಾಯ್ತದ?
ಸರ್, ಶಾಸಕರು ಹೇಳಿದ್ರಲ್ಲ,
ನಮ್ಮ ರಾಮಾಯಣ
ಈಗ ಆಯ್ತು, ಈಗ ಶಾಂತಿ ಶಾಂತಿ ಸಭೆ ಏನೋ
ಶಾಸಕರು
ಮಹಾಭಾರತ ಬಿಟ್ಟೆ
ಮಾಡಿದಾರಂತಲ್ಲ ಸರ್, ಈಗ ಶಾಂತಿ ಸಭೆ
ಸರ್.
ಇಲ್ಲ ಸರ್,
ಮಾಡ್ಬಿಟ್ಟೇನೋ
ಸರ್ ಶಾಸಕರು ಹೇಳಿದ್ರಲ್ಲ
ಹಾಂ, ಹೌದು ಹೌದು,
ಈ ಮತ್ತೆ ಇದಾದ್ಮೇಲೆ ಮೊನ್ನೆ ಗಲಾಟೆ ಆದ್ಮೇಲೆ ಶಾಂತಿ ಸಭೆ ಮಾಡಿದ.
ಇದಾದ ಹೌದು. ಎರಡು ಶಾಂತಿ ಸಭೆ, ಎಸ್ ಪಿ ಒಂದ್ಸಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಾಗ ಶಾಂತಿ ಸಭೆ ಮಾಡಿದ್ರು.
ಹಾ, ಎರಡು.
ಆಗ ನಾವು ನಿಮ್ಮ ಮಾತು ಬೆಲೆ ಕೊಡ್ತೀವಿ, ನಿಮ್ಮ ಮಾತು ಬೆಲೆ ಕೊಡ್ತೀವಿ, ನೀವೇನು ಡಿಸಿಷನ್ ತಗೋತೀರಿ ಅದಕ್ಕೆ ನಾವು ಗೌರವ ಕೊಡ್ತೀವಿ. ಇವರು ಇದ್ರು, ನಮ್ಮ ಇನ್ಸ್ಪೆಕ್ಟ್ರು ಇದ್ದರು. ಆಗ ಮೊದಲು ಧ್ವಜ ಹಾರಿಸ್ಬಿಟ್ಟು ಬನ್ನಿ, ನೀವೇನು ಹೇಳ್ತೀವಿ ಕೇಳ್ತೀವಿ. ಅದು ಶಾಂತಿ ಕಿತ್ತಾಯ್ತು.
ಸರ್, ಎಷ್ಟು ಸಾರಿ ಶಾಂತಿ ಸಭೆ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ.
ಹಾಂ,
ನಮಗೆ ಬಾವುಟ ಹಾರಿಸ್ತೇನೆ ಶಾಂತಿ ಸಭೆ ನೂರು ಸತಿ ಸಭೆ ಶಾಂತಿ ಸಭೆ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ.
ಆಕ್ಚುಲಿ ಶಾಂತಿ ಸಭೆ ಮಾಡುವಂತ ಅವಶ್ಯಕತೆ ಇಲ್ಲ, ಶಾಂತಿಯುತವಾಗಿಯೇ ಇದೆ ಇದೆ.
ಐತೆ ಅಲ್ವಾ? ಶಾಂತಿ ಸಭೆ ಯಾಕೆ ಮಾಡ್ಬೇಕಾಯ್ತು ಅಲ್ವಾ ಇವರು?
ಹಾ, ಮಂಡ್ಯ ಯಾವತ್ತು ಶಾಂತಿಯುತವಾಗಿ ಈ ತರದ ಕೇಸರಿ ವಿಚಾರವಾಗಿ ಅಥವಾ ಧ್ವಜದ ವಿಚಾರವಾಗಿ ಇದುವರೆಗೂ ಕೂಡ ಯಾವತ್ತು ಈ ತರದ ವಿಚಾರ ಬಂದಿರುವಂತದನ್ನ ಯಾರು ಕೂಡ ನೋಡಿರ್ಲಿಲ್ಲ.
ಹೌದು
ಇದು ಫಸ್ಟ್ ಟೈಮ್ ಮಂಡ್ಯದಲ್ಲಿ.
ಸರ್, ಈಗ ಇಲ್ಲಿ ಶಾಸಕರು ಹೇಳೋರಲ್ಲ, ಅವರು ಯಾರೋ ರೈತ ಸಂಘದವ್ರು ಕೇಳಿದ್ರು, ಇವ್ರು ಕೇಳಿದ್ರು, ಅವ್ರು ಕೇಳಿದ್ರು ಅಂತ ಯಾರೂ ಕೇಳಿಲ್ಲ ಸರ್. ನಮ್ಮ ಬಾವುಟ ಆರಿಸ್ಕೊಡಿ ಅಂತ ಎಲ್ಲ ಒಂಬತ್ತಿಂದ ನಾವು ಬಾವುಟ ಆರಿಸಿ ಅಂತ ಹೇಳಿವೆ.
ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಬೇರೆ ಬೇರೆ ಸಂಘಗಳು ಬಂದು ನಮ್ಮನ್ನ ಒತ್ತಡ ಹೇರಿದ್ರು, ನಾವು
ಇಲ್ಲ ಸರ್, ಇಲ್ಲ
ಊಟ
ಅದಕ್ಕೆ
ಇಲ್ಲ ಇಲ್ಲ, ಸುಳ್ಳು ಸುಳ್ಳು ಸರ್,
ಕೇಳಿರೋದು
ಆ
ಅದೆಲ್ಲ ಸುಳ್ಳು ಸರ್, ಅದೆಲ್ಲ
ನೂರಕ್ಕೆ ನೂರು ಸುಳ್ಳು. ಇದನ್ನ ಸಮಸ್ಯೆ ಅವರೇ ಕ್ರಿಯೇಟ್ ಮಾಡಿರೋದು.
ಅವರೇ ಉದ್ಭವ ಮಾಡ್ಬಿಟ್ಟು ಆ ಜನಗಳ ಮೇಲೆ ಹೇಳ್ತಾವ್ರೆ, ಅವು ಆ ಪಕ್ಷದವ್ರು ಕೇಳಿದ್ರು ಈ ಪಕ್ಷದವ್ರು ಕೇಳಿದ್ರು ಅಂತ.
ಎಲ್ಲ ಜನಾಂಗವೂ ಇದೆ ಕೆರಗೋಡು ಹೋಬ್ಳಿಲಿ, ಎಲ್ಲ ಜನಾಂಗದವರು ಅಣ್ಣ ತಮ್ಮದಿರಂಗಿದ್ದೀವಿ, ಎಲ್ಲ ಜನಾಂಗದವ್ರುವೆ ಅಣ್ಣ ತಮ್ಮಂದಿರಂಗಿದ್ದೀವಿ.
ಈಗ ನಮ್ಮ ಧ್ವಜವನ್ನ ಹಾರಿಸ್ತೀವಂತ ಪರ್ಮಿಷನ್ ಕೇಳೋಕ್ ಬಂದಂತವ್ರು ನೆಕ್ಸ್ಟ್ ಡೇ ಇನ್ನು ಪಾದಯಾತ್ರೆ ಮಾಡಿದ ದಿನ ಅವ್ರಿಗೆ ಸಿಗ್ಲೇ ಇಲ್ಲ, ಯಾರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ ನೋಡಿ, ಎಸ್ಕೇಪ್ ಆಗಿದ್ದಾರೆ. ಅಂದ್ರೆ ಇವರೇ ಬಿಟ್ಟು ಮಾಡಿಸಿದಾರೆ ಅಂತೇಳಿ ಅವ್ರು ಆರೋಪ ಮಾಡ್ತಿರುವಂತದ್ದು.
ಇಲ್ಲ ಇಲ್ಲ, ಹೌದು ಹೌದು, ಇದು ಇದು ಹಾಂ, ಇಲ್ಲ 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 ಇಲ್ಲ, ಸುಳ್ಳು, ಅವೆಲ್ಲ ಸುಳ್ಳು, ಅದು ಅವೆಲ್ಲ ಸುಳ್ಳು ಸರ್, ಅದು ಸುಳ್ಳು.
ಅಲ್ಲ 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 ಅಲ್ಲ, ಆಪೋನೆಂಟ್ನವ್ರು ಮಾಡ್ಸಿರೋದು ಈ ತರ ಒತ್ತಡ ಇರ್ತಿರೋದು.
ನೀವೇ ನೀವೇನು ಹೇಳಿ ಒಪ್ಕ. ಡಿ ಸಿ ಬಂದ್ರಲ್ಲ, ಡಿ ಸಿ ಶಾಂತಿ ಸಭೆ ಕರೆದ್ರಲ್ಲ, ಬಂದರು, ಒಬ್ಬೊಬ್ಬರಾಗಿ ಮಾತಾಡಿ ಅಂದರು. ಬರ್ಕೊಂಡು ಬ ಆಯ್ತು ಸರ್ ಅಂತಂದೆ. ಸರ್ ನಾವು ಶಾಂತಿ ಸಭೆಗೆ ಬಂದಿರೋ ಸಂತೋಷ, ನಿಮ್ಮ ಮಾತಿಗೆ ನಾವು ಗೌರವ ಕೊಡ್ತೀವಿ, ನೀವೇನು ಈ ಸಭೆಯಲ್ಲಿ ಡಿಸಿಷನ್ ತಗೋತೀರಿ ಅದಕ್ಕೆ ನಾವು ಭಾಗಿ. ಪುನಃ ಚಕಾರ ಎತ್ತುದಿಲ್ಲ. ಮೊದಲೊಂದು ಶಾಂತಿ ಸಭೆ ನಡೆದಿತ್ತು ಅಯ್ಯಪ್ಪ ಸ್ವಾಮಿ, ಅದು ವಿಫಲವಾಯಿತು. ಈಗ ನೀವು ಬಂದಿದ್ರಿ, ಒಳ್ಳೇದಾಗಬೇಕು. ನೀವೇನು ಡಿಸಿಷನ್ ತಗೊಂಡ್ರೆ ಹೊತ್ಕೆ ಫಸ್ಟು ಧ್ವಜ ಹಾರ್ಸಾಕ್ಬಿಟ್ಟು ಬನ್ನಿ, ಕೂತ್ಕೊಳ್ಳಿ ಶಾಂತಿ ಸಭೆಗೆ. ನೀವೇನು ಹೇಳ್ತೀರಿ ನೀವೇನು ಡಿಸಿಷನ್ ತಗೋತೀರಿ ಅದಕ್ಕೆ ನಾವು ಭಾಗಿ ಅಂದು. ಅವರು ತಗೊಳ್ಳೋಕ್ಕಾಗಲಿಲ್ಲ.
ಸರ್, ಈಗ ಅವ್ರು ಹೇಳಿದ್ರಲ್ಲ, ಶಾಸಕರು ಹೇಳಿದ್ರಲ್ಲ, ಮರಿ ಪುಡಾರಿಗಳು ಯಾರ್ಯಾರು ಸೇರ್ಕೊಂಡು ನಾಲ್ಕು ಚೆನ್ನಾಗಿ ಮಾಡೋರೆ ಅಂತ. ನೋಡಿದ್ರೆ ಗೊತ್ತಾಗಲ್ಲ ಸರ್, ನಾಲ್ಕು ಜನ ಇದ್ರು ನಾನ್ನೂರು ಜನ ಇದ್ರು ಅಂತ ಈಗ ಹೇಳೋರು ಅವರು. ಮರಿ ಪುಡಾರಿಗಳು ಸೇರ್ಕೊಂಡು ಒಂದು ಇಬ್ರು ಸೇರ್ಕೊಂಡು ಈ ಕೆಲಸ ಮಾಡೋರಿ ಅಂತ ಅಲ್ವಾ?
ಸಾವಿರ ಜನ ಇತ್ತು ಸರ್ ಡಿ ಸಿ ಬಂದಾಗ, ಸಾವಿರ ಜನ ಇದ್ದದ್ದು.
ನೋಡಿ, ಈಗ ಅವ್ರ ಕಡೆಯಿಂದ ಆಪೋಸಿಷನ್ ಮಾಡ್ತಾ ಇರೋರು.
ಗಮನಿಸ್ತಾ ಇದ್ದೀವಿ, ಸಾವಿರ ಜನ ಶಾಂತಿ ಸಭೆಯಲ್ಲಿ ಭಾಗಿಯಾಗಿದ್ರಿ. ಹೋಗ್ಬಿಟ್ಟು ನೀವು ಹನುಮಧ್ವಜವನ್ನು ಹಾರಿಸಿ ನಂತರದಲ್ಲಿ ಬಂದು ಶಾಂತಿ ಸಭೆಯನ್ನ ಮಾಡಿ ಅಂತಕ್ಕಂಥ ಆಗ್ರಹವನ್ನ ಅಲ್ಲಿಯ ಸ್ಥಳೀಯರು ಮಾಡಿದ್ರು. ಎರಡು ಶಾಂತಿ ಸಭೆಯನ್ನ ಮಾಡಿದ್ರು, ಎರಡರಲ್ಲೂ ಇದೇ ಆಗ್ರಹವನ್ನ ಮಾಡಿದ್ದಾರೆ. ಯಾವುದೇ ರೀತಿಯಂತ ಸಫಲತೆಗಳು ಕಂಡು ಬರ್ತಾ ಇಲ್ಲ. ಪ್ರಮುಖವಾಗಿ ಇದರಲ್ಲಿ ಚಲುವರಾಯ ಸ್ವಾಮಿ ಅವರ ಹಠ ಎದ್ದು ಕಾಣಿಸ್ತಾ ಇದೆ. ಚಲುವರಾಯ ಸ್ವಾಮಿ ಅವರನ್ನ ಇನ್ವೈಟ್ ಮಾಡಲಿಲ್ಲ, ಈಗೋ ಹರ್ಟ್ ಆಗಿದೆ. ಇದೇ ಕಾರಣಕ್ಕೆ ಚಲುವರಾಯ ಸ್ವಾಮಿ ಅವರು ಇಲ್ಲಿಯ ಸ್ಥಳೀಯ ಶಾಸಕರನ್ನ ಮುಂದೆ ಬಿಟ್ಟು ಈ ಕೆಲಸವನ್ನ ಮಾಡಿಸಿದ್ದಾರೆ ಅಂತಕ್ಕಂಥ ಆರೋಪವನ್ನ ಇಲ್ಲಿಯ ಸ್ಥಳೀಕರು ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಈ ಹೋರಾಟ, ಈ ಹನುಮಧ್ವಜ ಹಾರುವವರೆಗೆ ಕೂಡ ನಿಲ್ಲೋದಿಲ್ಲ ಅಂತಕ್ಕಂಥ ಹೋರಾಟಕ್ಕೆ ಇಲ್ಲಿಯ ಸ್ಥಳೀಯ ಜನ ಮುಂದಾಗಿರ್ತಕ್ಕಂಥದ್ದು. ಶಾಂತಿಯುತವಾಗಿ.